ಹುಮ್ನಾಬಾದ್ನ ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಬೀದರ್ ಜಿಲ್ಲೆ ಬಗ್ಗೆ, ಹುಮ್ನಾಬಾದ್ ಬಗ್ಗೆ ಹಾಗೂ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಮನಬಿಚ್ಚಿ ಮಾತಾಡಿದ್ದಾರೆ. ಪ್ರಿಯಾಂಕ ಖರ್ಗೆ ಅವರ ಮಾತಿಗೆ ಕಾಂಗ್ರೆಸ್ ಪಕ್ಷ, ಸಚಿವ ಸಂಪುಟ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ವರಿಷ್ಠರೆಲ್ಲರೂ ಬಹಳ ದಿಟ್ಟವಾಗಿ ನಿಂತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಿಯಾಂಕ ಖರ್ಗೆ ಅವರು ಯುವಕರ ಹಿತದೃಷ್ಟಿಯಿಂದ ಆರ್ಎಸ್ಎಸ್ ವಿರುದ್ಧವಾಗಿ ಪ್ರಸ್ತಾವನೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಹಾಗಂತ ಪ್ರಿಯಾಂಕ ಖರ್ಗೆ ಅವರಿಗೆ ಆರ್ಎಸ್ಎಸ್ನ ಕೆಲ ಕಿಡಿಗೇಡಿಗಳು ತೀರಾ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿ, ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿರುವುದನ್ನು ನಾವು ವಿರೋಧಿಸುತ್ತೇವೆ, ಖಂಡಿಸುತ್ತೇವೆ ಎಂದರು. ಆರ್ಎಸ್ಎಸ್ ಚಟುವಟಿಕೆ ಸರ್ಕಾರಿ ಸ್ಥಳಗಳಲ್ಲಿ ನಡೆಸಬಾರದು ಎನ್ನುವ ಪ್ರಸ್ತಾವನೆ ಇದೇನು ಮೊದಲಲ್ಲ, ಹೊಸದಲ್ಲ. ಹಿಂದೆ ಕೂಡ ಜಗದೀಶ್ ಶೆಟ್ಟರ್ ಅವರು ಕೂಡ ನೀಡಿದ್ರು ಎಂದು ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಹಾಗಾಗಿ ಕಾನೂನು ಎಲ್ರಿಗೂ ಒಂದೇ ಇದೆ. ಯಾವುದೇ ಸಣ್ಣ ಪುಟ್ಟ ಕಾರ್ಯಕ್ರಮ ಇದ್ರೂ ಕೂಡ ಅದಕ್ಕೆ ಪರವಾನಗಿ ಪಡೆಯಲೇಬೇಕು. ಆದರೆ ಆರ್ಎಸ್ಎಸ್ನವರು ಟೋಪಿ, ಪ್ಯಾಂಟ್, ಶರ್ಟ್ ಜೊತೆಗೆ ದೊಡ್ಡ ಲಾಠಿ ಹಿಡಿದುಕೊಂಡು ನಡು ರಸ್ತೆಯಲ್ಲಿ ಬರ್ತಾ ಇದ್ದಾರೆ. ಇದರಿಂದ ಏನ್ ಸಂದೇಶ ನೀಡ್ತಾ ಇದ್ದಾರೆ? ಅವರೇನು ರಾಷ್ಟ್ರಧ್ವಜ ಹಿಡಿದುಕೊಂಡು ಪಥಸಂಚಲನ ಮಾಡ್ತಾ ಇದ್ದಾರಾ ಅಂತ ಈಗಾಗಲೇ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮಾತಾಡಿದ್ದು, ಅವರು ಕೇಳಿರುವುದು ಸರಿನೇ ಇದೆ, ಅದಕ್ಕೆ ನಾನು ಕೂಡ ಸಮರ್ಥನೆ ನೀಡ್ತೀನಿ ಎಂದರು. ನಿಯಮ ಬಾಹಿರವಾಗಿ ಏನೇ ಕಾರ್ಯಕ್ರಮ ನಡೆದರೂ ಸಂಬಂಧಿಸಿದ ಅಧಿಕಾರಿಗಳು ಕಡಿವಾಣ ಹಾಕೇ ಹಾಕ್ತಾರೆ ಎಂದು ತಿಳಿಸಿದರು.
ಪ್ರಿಯಾಂಕಾ ಖರ್ಗೆಜಿಯವರ ಪರವಾಗಿ ಕಾಂಗ್ರೆಸ್ ಪಕ್ಷ ಭಾಳ ದಿಟ್ಟವಾಗಿ ನಿಂತಿದೆ. ಇದು ಪ್ರಿಯಾಂಕಾ ಖರ್ಗೆ ಅವರು ಒಬ್ಬರೇ ಅಲ್ಲ, ಪ್ರಿಯಾಂಕಾ ಖರ್ಗೆ ಅವರು ಪ್ರಸ್ತಾವನೆ ಮಾಡಿದ್ದಾರೆ, ಈ ರೀತಿ ಮಾಡಿರಿ ಅಂತೇಳಿ ಅಷ್ಟೇ. ಅವರು ಇದಕ್ಕೇನು ಅವರು ಮಾಡ್ತಕ್ಕಂಥ ಅಧಿಕಾರ ಅವರಿಗಿಲ್ಲ, ಮುಖ್ಯಮಂತ್ರಿಗಳು ಮಾಡಬೇಕು. ಪಾಪ ಅವರು ಪ್ರಸ್ತಾವನೆ ಮಾಡಿದ್ದಾರೆ, ಅದಕ್ಕೆ ಯಾರೋ ಒಬ್ಬರು ಅಷ್ಟೊಂದು ದೊಡ್ಡ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥ ಕೆಲಸ ಕೂಡ ಅವ್ರು ಮಾಡಿದ್ದಾರೆ. ಇವತ್ತು ಇಪ್ಪತ್ನಾಲ್ಕು ತಾಸು ಒಳಗಡೆ ಪೊಲೀಸರು ಅವ್ರು ಯಾರು ದುಷ್ಕರ್ಮಿ ಇದ್ದರು ಅವ್ರಿಗೆ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡಿದ್ದಾರೆ. ಆಯಿತಾ? ಇವತ್ತು ಪ್ರಿಯಾಂಕಾ ಖರ್ಗೆ ಅವರ ಪರವಾಗಿ ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ಸಚಿವ ಸಂಪುಟದ ಸಚಿವರು ಇರ್ಬೋದು, ಶಾಸಕರಿರ್ಬೋದು, ಮಾಜಿ ಮಂತ್ರಿ ಇರ್ಬೋದು, ವಿಧಾನ ಪರಿಷತ್ತಿನ ಸದಸ್ಯರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಪ್ರಿಯಾಂಕಾ ಖರ್ಗೆಜಿಯವ್ರ ಜೊತೆ ನಾವೆಲ್ಲ ಇದ್ದೀವಿ.
ಸರ್, ಸರ್ಕಾರಿ ಸ್ಥಳಗಳಲ್ಲಿ ಮಾಡಬಾರ್ದು ಅಂತ ಅವ್ರೇನು ಮನವಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತಮ್ಮ ಸಮ್ಮತಿ ಇದೆ?
ಈಗ ನೋಡಿ, ಹಿಂದೆ ಕೆಲವೊಂದು ಜಗದೀಶ್ ಶೆಟ್ಟರ್ ಅವರು ಇದ್ದಾಗಲೂ ಕೂಡ ಕೆಲವು ಪ್ರಸ್ತಾವನೆಗಳು ಕೊಟ್ಟಿದ್ದಾರೆ ಅಂತ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಪತ್ರಿಕೆ ಮೂಲಕ ನಾನು ನೋಡಿದ್ದೀನಿ. ಇವತ್ತು ಅದರಲ್ಲಿ ಇವತ್ತು ಕೋರ್ಟಲ್ಲಿ ಕೂಡ ಚಿತ್ತಾಪುರದಲ್ಲಿ ಏನೋ ಸ್ವಲ್ಪ ಇದಾಗಿದೆ, ಚಿತ್ತಾಪುರದವರು ಹೈಕೋರ್ಟಿಗೆ ಕೂಡ ಹೋಗಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕು ಮತ್ತು ಎರಡನೇ ತಾರೀಕು ಮುಂದಿನ ದಿನದಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆ ಆರ್ ಎಸ್ ಎಸ್ ಅವ್ರು ಏನೋ ಹೇಳ್ತಾ ಇದ್ದಾರೆ. ಇವತ್ತು ಎಲ್ಲರಿಗೂ ಕಾನೂನು ಒಂದೇ ಇದೆ, ಬರೀ ಆರ್ ಎಸ್ ಎಸ್ ಅಂತಲ್ಲ, ಯಾರಿದ್ರೂ ಕೂಡ ಏನಿದು ನಿಯಮ ಮಾಡಿದ್ದಾರೆ. ಈಗ ಯಾವುದೇ ಒಂದು ಸ್ಥಳದಲ್ಲಿ ಮಾಡಬೇಕಾಗಿತ್ತು ಅಂತಂದ್ರೆ you have to take permission, ಯಾರಿಗೆ ಸಂಬಂಧಪಡದಿರ್ತದೆ ಅವರಿಂದ ಪರ್ಮಿಷನ್ ತೊಗೋಬೇಕು ಅಂತೇಳಿ. ಇವತ್ತು ನನಗೆ ಅನ್ಸಿದ ಮಟ್ಟಿಗೆ ನಮ್ಮದು ಹುಮನಾಬಾದಲ್ಲಿ ಕೂಡ ಮೂರು ಗಂಟೆಗೇನೋ ಪ್ರಾರಂಭ ಮಾಡ್ತಾ ಇದ್ದಾರೆ ಡಿ ಆರ್ ಎಸ್ ಎಸ್ದವರು.
ಇದೆ. ಹೌದು
ನಾವು ಯಾವುದೂ ಅವ್ರಿಗೆ ಏನು ಕೇಳೋಕ್ಕೂ ಹೋಗಿಲ್ಲ, ಹೇಳೋಕ್ಕೂ ಹೋಗಿಲ್ಲ. ಏನಿದೆ ಕಾನೂನಿದೆ, ಮಾನ್ಯ ದಂಡಾಧಿಕಾರಿಗಳಿದ್ದಾರೆ, ಡಿ ವೈ ಎಸ್ ಪಿ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ. ಅವ್ರವ್ರ ಕಾನೂನು ಪ್ರಕಾರ ಅವ್ರು ಯಾವ ರೀತಿ ಪರ್ಮಿಷನ್ ಅವ್ರು ಕೇಳಿದ್ದಾರೆ, ಇವ್ರು ಯಾವ ರೀತಿ ಪರ್ಮಿಷನ್ ಕೊಡ್ತಾರೆ ಅದ್ರ ಪ್ರಕಾರ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ.
ಹೌದು
ಅವ್ರಿಗೆ ಅವ್ರಿಗೆ ಕುಡ್ಲಾಕೆ ಬಂತಂದ್ರೆ ಅವ್ರು ಕೊಡ್ತಾರೆ, ಕುಡ್ಲಾಕೆ ಬರಲಿಲ್ಲ ಅಂದ್ರೆ ಕೊಡೋದಿಲ್ಲ. ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಾವು ಅದ್ರಲ್ಲಿ ಮಧ್ಯಸ್ಥಿಕೆ ಮಾಡ್ತಕ್ಕಂಥದ್ದಿಲ್ಲ.
ಇಲ್ಲ, ನೋಂದಣಿ ಇಲ್ಲದ ಸಂಘ ಅನ್ನಕ್ಕಂಥದ್ದು ಈಗಷ್ಟೇ ಮೂರು ವರ್ಷ ಅವರು ಅಷ್ಟು ಸ್ಟ್ರಾಂಗ್ಲಿ ಬೆಳೀತಾ ಇದ್ದಾರೆ, ಬಲವಾಗಿ ಬೆಳೀತಾ ಇದ್ದಾರೆ ಅಂದಾಗ ಇಷ್ಟು ವರ್ಷಗಳ ಕಾಲ ಯಾಕೆ ಕಾಂಗ್ರೆಸ್ಸಿಗರು ಆ ಒಂದು ಸಂಘವನ್ನ ಬೆಳಿಲಿಕ್ಕೆ ಬಿಟ್ರು ಅಂತಕ್ಕಂಥ. ಅಂದ್ರೆ ಒಂದ್ ಒಂದ್ ಕಡೆ ಕಾಂಗ್ರೆಸ್ಸಿಗರು ಹೇಳುವ ಹಾಗೆ ನೋಂದಣಿ ಇಲ್ಲದ ಸಂಘ, ಅಧಿಕೃ ಅನಧಿಕೃತ ಸಂಘ ಅಂತ ಹೇಳುವಾಗ ಇವು ಇಷ್ಟು ಜಿ ಪ್ರತಿ ಜಿಲ್ಲೆಗಳಲ್ಲಿ ನಡು ರಸ್ತೆಯಲ್ಲಿ ಬಹಳಷ್ಟು ಜನ ವಿರೋಧ ಮಾಡ್ತಾ ಇದ್ದಾರೆ. ಇವಾಗ ನಡು ರಸ್ತೆಯಲ್ಲಿ ಪಥಸಂಚಲನ ನಾರ್ಮಲಿ ಮಾಡ್ಲಿ, ಬಟ್ ಅದೇನ್ ಪೋಲ್ ಹಿಡ್ಕೊಂಡು ಮಾಡ್ತಾ ಇದಾರ, ಆತಂಕದ ವಾತಾವರಣ ಸೃಷ್ಟಿ ಮಾಡ್ತಾ ಇದಾರ.
ಈಗ ಅದೇ ಆಗಿದೆ ಅಲ್ಲ, ನಮ್ಮ ಕೆಲವರು ನಾಯಕರುಗಳು ಏನು ಹೇಳ್ತಾ ಇದ್ದಾರೆ ಇವತ್ತು, ಅವ್ರು ಅಷ್ಟೊಂದು ಇದು ಹಾಕ್ಕೊಂಡು ಪ್ಯಾಂಟು ಶರ್ಟು ಮ್ಯಾಕ್ ಕ್ಯಾಪು, ಆಮ್ಯಾಗ ಅದ್ರ ಜೊತೆಯಲ್ಲಿ ಒಂದು ದೊಡ್ಡದಾದಂಥ ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥದ್ದು ಏನಿದೆ ಇವತ್ತೇನು ರಾಷ್ಟ್ರ ಧ್ವಜ ಹಿಡ್ಕೊಂಡು ಬರ್ತಾ ಇದ್ದಾರೇನು? ಏನೂ ಇಲ್ಲ. ಅದಕ್ಕೆ ಯಾಕಷ್ಟು ಮಹತ್ವ ಅಂತ ಪ್ರಿಯಾಂಕ್ ಖರ್ಗೆಜಿಯವರು ನಿನ್ನೆ ಮಾತಾಡುವಾಗ ನೋಡಿದೆ ನಾನು.
ಹೌದು
ಇವ್ರು ಏನಾದರೂ ರಾಷ್ಟ್ರಧ್ವಜ ಹಿಡ್ಕೊಂಡು ಬರ್ತಾ ಇದ್ದಾರೆ ಅಂದ್ರೆ ನಮಗೇನು ತೊಂದರೆ ಇಲ್ಲ. ಇವತ್ತು ಯಾವುದೋ ಇದಕ್ಕೆ ತಂದು ಯಾವುದೋ ಇದಕ್ಕೆ ಮಾಡ್ತಕ್ಕಂಥ ಕೆಲಸದಲ್ಲಿ ತೊಡಗಿದಾರ ಅಂತ ನಮ್ಮ ಆಕ್ಷೇಪಣೆ ಇದೆ.
ಇವನ್ ಸಾಧನೆ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್, ಸಾಧನೆ ಬಹಳಷ್ಟು ನಾವು ಮಾಡಿವಿ ಅಂತಕ್ಕಂಥದ್ದು.
ದೇಶಕ್ಕಾಗಿ ಏನು ಮಾಡಿದ್ದಾರೆ ಅಂತ
ಸೊ ಏನ್ ಸಾಧನೆ
ಯಾರು ಸಾಧನೆ ಮಾಡಿದ್ದಾರೆ?
ತಮ್ಮ ಅಭಿಪ್ರಾಯ? ಆರ್ ಎಸ್ ಎಸ್ ದೇಶಕ್ಕಾಗಿ ಯಾವ ತ್ಯಾಗ ಮಾಡಿದ್ದಾರೆ ಸರ್?
ಆರ್ ಎಸ್ ಎಸ್ನವರು ನಾವು ಬಹಳಷ್ಟು ಸಾಧನೆ ಮಾಡಿವಿ.
ಈಗ ನೋಡಿ, ಆರ್ ಎಸ್ ಎಸ್ ಅವರು ದೇಶಕ್ಕಾಗಿ ಏನು ಸಾಧನೆ ಮಾಡಿದಾರ ಅದು ಎಲ್ಲನೂ ಕೂಡ ನಿಮ್ಮೆದುರು ಇದೆ, ನಮ್ಮೆದುರು ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ನೂರ ನಲವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ದೇಶಕ್ಕಾಗಿ ಪ್ರಾಣ ಬಲಿದಾನ ಕೊಟ್ಟಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧೀಜಿಯವರು, ಶ್ರೀ ರಾಜೀವ್ ಗಾಂಧೀಜಿಯವರು ಇವತ್ತು ದೇಶಕ್ಕಾಗಿ ಪ್ರಾಣ ಬಲಿದಾನ ಕೊಟ್ಟರು. ಇವತ್ತು ಅಂಥವ್ರು ನೋಡಿ, ಇವತ್ತು ದೇಶಕ್ಕಾಗಿ ಇವತ್ತೊಂದು ಪ್ರಧಾನಮಂತ್ರಿ ಸ್ಥಾನ ಬಂದರೂ ಕೂಡ ಡಾಕ್ಟರ್ ಮನಮೋಹನ್ ಸಿಂಗ್ರವರಿಗೆ ಎರಡು ಬಾರಿ ದೇಶದ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ವ್ಯವಸ್ಥೆ ಯಾರು ಮಾತ್ರ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಎಲ್ಲರಿಗೂ ಕೂಡ ಆಸೆ ಇದೆ, ಇವತ್ತು ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಒಂದು ಅಧ್ಯಕ್ಷ ಸ್ಥಾನ ಸಿಗುತ್ತು ಅಂದ್ರೆ ಪೈಲೆ ನಾನು ಆಗಬೇಕು ನೀನು ಆಗಬೇಕು ಅಂತ ಪೈಪೋಟಿ ಇರ್ತದೆ. ಇವತ್ತು ಅಂಥ ಇದರಲ್ಲಿ ಕೂಡ ರಾಹುಲ್ ಗಾಂಧೀಜಿಯವರಾಗಲಿ, ಸೋನಿಯಾ ಗಾಂಧೀಜಿಯವರಲ್ಲಿ, ಆ ಡಾಕ್ಟರ್ ಮನಮೋಹನ್ ಸಿಂಗ್ಜಿಯವರ ಸಂಪುಟದಲ್ಲಿ ಕೂಡ ಸಚಿವರಾಗಿ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ಅಷ್ಟು ತ್ಯಾಗ ತ್ಯಾಗ ಮನೋಭಾವ ಮಾಡಿರ್ತಕ್ಕಂಥ ಕೀರ್ತಿ ಅದು ಗಾಂಧಿ ಫ್ಯಾಮಿಲಿಗಿದೆ.